ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ತುಂಬಾ ಆರ್ಗ್ಯಾನಿಕ್ವಾಗಿ ಸೋಪ್ ಮಾಡಿದ್ದೀನಿ. ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ಗೆ ತುಂಬಾ ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ soap ಅಂತ ಹೇಳ್ಬೋದು. ಈ ಸೋಪ್ನ ನಾನು ಯಾವ್ಯಾವ್ದು ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹೈಪರ್ ಪಿಗ್ಮೆಂಟೇಷನ್ ತುಂಬಾ ರಿಸಲ್ಟ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನಾನು ಇದನ್ನೇ ಇದೇ ರೀತಿ ಮಾಡಿಕೊಂಡು ಮನೆಯಲ್ಲಿ ಉಪಯೋಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇ ಥರ ನೀವು ಮಾಡ್ಕೊಳ್ಳಿ. ಬೇರೆ ಕೆಮಿಕಲ್ ಯುಕ್ತ ಮತ್ತು ಕ್ರೀಮ್ಗಳನ್ನು, ಸೋಪ್ಗಳನ್ನು ಬಳಸೋದನ್ನ ಅವಾಯ್ಡ್ ಮಾಡಿ. ಇದರಿಂದ ತುಂಬಾ ನಿಮಗೆ ನ್ಯಾಚುರಲ್ ಆಗಿ ಇರುತ್ತೆ. ಇದರೊಳಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಪಿಗ್ಮೆಂಟೇಷನನ್ನು, ಹೈಪರ್ ಪಿಗ್ಮೆಂಟೇಷನ್ ಇರೋದನ್ನು ಮತ್ತು ಸ್ಕಿನ್ ವೈಟ್ನಿಂಗ್ ಆಗೋದನ್ನು ಸೋಪು ಯಾವ ರೀತಿ ಮಾಡ್ಬೋದು ಮನೆಯಲ್ಲೇ ನ್ಯಾಚುರಲ್ ಆಗಿ ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಒಂದು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್. ಯಾವುದೇ ನ್ಯಾಚುರಲ್, ಯಾವುದೇ ಕೆಮಿಕಲ್ ಇಲ್ದಲೇ ನಾವು ಯಾವ ರೀತಿ ಸೋಪ್ನ ಮನೆಯಲ್ಲೇ ತಯಾರು ಮಾಡಿಕೊಂಡು ಮುಖದಲ್ಲಿರುವ ಕಪ್ಪು ಕಲೆಗಳಾಯಿತು, ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ನು ಎಲ್ಲದನ್ನು ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಇದೇ ರೀತಿ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಒಂದೊಂದೇ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಹೆಸರು ಕಾಳು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ರೈಸು, ನಾವು ಬೆಳೆದಂಥ ರೈಸ್ ಇದು. ನೀವು ಯಾವುದಾದ್ರು ತೊಗೊಳ್ಳಿ ಫ್ರೆಂಡ್ಸ್, ನಾವು ಬೆಳೆಯೋದಿಲ್ಲ ಅಂತ ಕೇಳಬೇಡಿ, ಓಕೆನಾ? ನಾಲ್ಕು ಟೇಬಲ್ಸ್ ನಾಲ್ಕು ಸ್ಪೂನ್ ತೊಗೊಳ್ಳಿ. ಇದರಲ್ಲಿ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ ರೈಸು. ಮತ್ತು ನಾನು ಉದ್ದಿನ ಬೇಳೆ ಉದ್ದಿನ ಬೇಳೆ ಎರಡು ಸ್ಪೂನ್ ತೊಗೊತೀನಿ ಫ್ರೆಂಡ್ಸ್ ಇದನ್ನ, ಓಕೆನಾ ಫ್ರೆಂಡ್ಸ್? ಈ ಉದ್ದಿನ ಬೇಳೆ ಎರಡು ಸ್ಪೂನ್ ಹಾಕಿದ್ದೀನಿ. ನಾವು ಹೆಸ್ರು ಕಾಳು ಹೆಸ್ರು ಕಾಳು ತೊಗೊಳ್ಬೇಕು ಚೆನ್ನಾಗಿ, ಅದ್ರ ಮೇಲಿರೋ ಸಿಪ್ಪೆ ಇರಬೇಕು. ಹೆಸ್ರು ಕಾಳನ್ನು ನಾವು ನಾಲ್ಕು ಸ್ಪೂನ್ ಇದರಲ್ಲಿ ತೊಗೊಳೋಣ. ರೈಸು ಹೆಸ್ರು ಕಾಳು ಸಮ ಪ್ರಮಾಣದಲ್ಲಿ ಇರಬೇಕು. ಉದ್ದಿನ ಬೇಳೆ ಮಾತ್ರ ನಮಗೆ ಎರಡು ಸ್ಪೂನ್ ಆದರೆ ಸಾಕು ಫ್ರೆಂಡ್ಸ್. ನೋಡಿ, ಇದನ್ನು ನಾಲ್ಕು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು ಸತಿ ಚ ತೊಳೆದು ನೀರು ಚೆಲ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ನೆನೆ ಹಾಕ್ಬಿಡಿ. ನೋಡಿ ಫ್ರೆಂಡ್ಸ್, ಈ ಒಂದು ಸತಿ ತೊಳ್ಕೊಂಡು ನಿ ಸ್ವಚ್ಛವಾಗಿ ತೊಳ್ಕೊಂಡು ಬಂದು ಈ ಥರ ನೆನೆಲಿಕ್ಕೆ ಬಿಟ್ಬಿಡೋಣ. ನಮ್ಗಲ್ಲೇ ನೆನೆಯೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ಹಿಂಗೆ ಈಚೆಗೆ ನೋಡಿ, ಒಂದು ತ್ರೀ ಅವರ್ಸ್ ಬಿಟ್ಟು ನೋಡಿ. ಆಮೇಲೆ ನೆಂದಾದಮೇಲೆ ಮತ್ತೆ ತೀರಾ ಬಿಸಿಲಿಗೂ ಬೇಡ, ತೀರಾ ತೀರಾ ನೆರಳಲ್ಲೇ ನೆರಳಲ್ಲೇ ಒಣಗಿಸ್ಬೇಕಿದು. ತುಂಬಾ ಚೆನ್ನಾಗೇ ಒಣಗೋದೂ ಬೇಡ, ಇದೇನು ಕಟ್ಟಿಯಾಗಿ ಒಣಗೋದೇನು ಬೇಕಾಗಲ್ಲ. ಸ್ವಲ್ಪ ನಾವು ಹುಡುಗರಿಗೆ ರಾಗಿ ಇದು ಮಾಡ್ತೀವಲ್ಲ, ರಾಗಿ ಸರಿಗೆ ಒಣಗಾಕ್ತೀವಲ್ಲ, ಆ ಟೈಪು ಇಟ್ಟು ನಮಗೆ ಬರಬೇಕು. ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಇದು ನೆನೆಯೋಕ್ಕೆ ಬಿಟ್ಬಿಡೋಣ ಈಗ ನೋಡಿ ಫ್ರೆಂಡ್ಸ್, ಇವಾಗ ಏನು ನೆನೆ ಹಾಕಿದ್ವೋ ಉದ್ದಿನಬೇಳೆ, ಹೆಸರು ಕಾಳು, ಅಕ್ಕಿ ಇವಾಗ ಆಲ್ರೆಡಿ ನೆಂದಿದ್ದಾವೆ, ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ಹೊತ್ತು ಬಿಸಿಲಿಗಿಟ್ಟು ಆಮೇಲೆ ನಾವು ನೆರಳಲ್ಲೇ ಒಣಗಿಸ್ಬಿಡೋಣ. ಒಂದು ಸ್ವಲ್ಪ ಹಸಿದು ಎಲ್ಲ ಹೋಗೋವರೆಗೂ, ತೇವಾಂಶ ಹೋಗೋವರೆಗೂ ಬಿಸಿಲಲ್ಲಿ ಇಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆರಳಲ್ಲಿ ಒಣಗಿಸಿದ್ವಲ್ಲ, ಅದು ಹೆಸರು ಕಾಳು ಮತ್ತು ಉದ್ದಿನ ಬೇಳೆ ಮತ್ತು ರೈಸು. ನಾವು ಬೆಳೆದಂಥ ರೈಸ್ ಹಾಕಿ, ಹೊಲದಲ್ಲಿ ಬೆಳೆದಂಥ ರೈಸು ಕೆಮಿಕಲ್ ಇರೋದಿಲ್ಲ ಅಂತ ಹೇಳಿ ಅದನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ನಿಮ್ಮ ಯಾವುದಾದ್ರೂ ಹಾಕ್ರಿ, ನಡೆಯುತ್ತೆ, ಏನು ಪರವಾಗಿಲ್ಲ. ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ನೆರಳಲ್ಲಿ ಸ್ವಲ್ಪ ಬಿಸಿಲಲ್ಲಿ ತೇವಾಂಶ ಹೋಗಂಗೆ ಒಣಗಿಸ್ಬಿಟ್ಟು ಆಮೇಲೆ ನೆರಳಲ್ಲಿ ಒಣಗಿಸಿದಿ. ಮತ್ತು ಇದನ್ನು ಇವಾಗ ಮಿಕ್ಸಿಗೆ ಹಾಕಿ ಜರಡಿ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಫೈನ್ ಪೌಡ್ರ್ ಬರುತ್ತೆ. ಫೈನ್ ಪೌಡ್ರ್ ಯಾವ ರೀತಿ ಬರುತ್ತೆ ಅಂದರೆ, ಈ ಕ್ಯಾಪ್ ಮೇಲೆ ಕೂತ್ ಕೂತ್ಕೊಳುತ್ತೆ ಎಲ್ಲ ಡಸ್ಟ್ ಟೈಪ್ ಬಂದುಬಿಟ್ಟು ಈ ಕ್ಯಾಪ್ ಮೇಲೆ ಕೂರುತ್ತಲ್ಲ, ಅದನ್ನಷ್ಟೇ ನಾವು ತೊಗೊಂಡಿದ್ದೀನಿ. ಫೈನ್ ಪೌಡ್ರಾಗಿರುತ್ತೆ. ಇನ್ನು ಇದು ಇದು ಇದೆ ನೋಡಿ ಫ್ರೆಂಡ್ಸ್. ನಾನು ಇವಾಗ ಸ್ಮೆಲ್ಗೆ ಯಾವುದು ಹಾಕ್ತೀನಿ ಅಂದರೆ ಪುದೀನ ಒಣಗಿರೋದನ್ನು, ಅದು ನೆರಳಲ್ಲಿ ಒಣಗಿಸಿರೋದನ್ನ ಪುದೀನ ಹಾಕ್ತೀನಿ. ಫ್ಲೇವರ್ ಇದು ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ ಇವಾಗ ಹಾಕಿದ್ದೀನಿ ಅದನ್ನು. ಇವಾಗ ಮಿಕ್ಸಿ ಮಾಡಿ ಅದನ್ನೇ ಫೈನ್ ಪೌಡ್ರು ತೊಗೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಈ ಥರ ಗ್ಲಿಸರಿನ್ ಸೋಪ್ ಬೇಸ್ನ ಪರ್ಚೇಸ್ ಮಾಡಿದ್ದೆ ಆನ್ಲೈನಲ್ಲಿ. ಇದನ್ನು ಇವಾಗ ಚಿಕ್ಕದಾಗಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕೋಣ ಇದನ್ನು. ನೋಡಿ, ಇದು ಡಬಲ್ ಬಾಯ್ಲಿಂಗ್ ಮಾಡಬೇಕು, ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಮತ್ತು ಇವಾಗ ಡಬಲ್ ಬಾಯ್ಲ್ ಮಾಡೋಣ ಇದನ್ನ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಬಾಣಲೆಯಲ್ಲಿ ನೀರು ಹಾಕಿಡೋಣ, ಇದು ಕುದೀಲಿಕ್ಕೆ ಬಿಡೋಣ. ಇವಾಗ ಕುದ್ಮೇಲೆ ಇವಾಗ ಡಬಲ್ ಬಾಯ್ಲಿಂಗ್ ಮಾಡೋದು ಇವಾಗ ಅದನ್ನ ಸೋಪ್ ಬೇಸ್ನ. ಈಗ ಕರೆಂಟ್ ಹೋಗಿದೆ ಫ್ರೆಂಡ್ಸ್, ನಿಮಗೆ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂದರೆ ಸಾರಿ ಫ್ರೆಂಡ್ಸ್. ನೋಡಿ, ಇವಾಗ ನೀರು ಫುಲ್ಲು ಬಾಯ್ಲ್ ಆಗ್ತಿದ್ದಾವೆ. ಇವಾಗ ನಾನು ಇವಾಗ ಸೋಪ್ ಬೇಸ್ನ ಇದರೊಳಗೆ ಮುಳುಗ್ದಂಗೆ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಸುಮ್ಮನೆ ಈ ರೀತಿ ಜಸ್ಟ್ ನೋಡಬೇಕು, ಯಾವುದೇ ರೀ ಕಾರಣಕ್ಕೂ ನೀರು ಅದಕ್ಕೆ ಹೋಗಬಾರ್ದು. ಇದು ಡಬಲ್ ಬಾಯ್ಲಿಂಗ್ ಆಗ್ತಿದೆ ಇವಾಗ, ತನ್ನಷ್ಟಕ್ಕೆ ತಾನೇ ಅದೇ ಕರಗಬೇಕು. ನೋಡಿ, ಇವಾಗ ನೀರು ಚಳಮಳ ಚಳಮಳ ಅಂತ ಮಳ್ತಿದ್ದಾವೆ, ಫುಲ್ ಕಾದಿದ್ದಾವೆ. ಅದು ಕರಗ್ತಾ ಮೆಲ್ಟ್ ಆಗ್ತಾ ಹೋಗುತ್ತೆ. ಇವಾಗ ಕರಗುತ್ತೆ. ಕರ್ಗ ಆದಮೇಲೆ ನಾವು ಅದಕ್ಕೆ ಆ ಪೌಡ್ರ್ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಫೈನ್ ಪೌಡ್ರು, ಅದ್ರ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಕತ್ಲಿದೆ ಫ್ರೆಂಡ್ಸ್, ಕರೆಂಟ್ ಹೋಗಿದೆ. ಪ್ಲೀಸ್, ಇದು ಮೆಲ್ಟ್ ಆಗ್ತಾ ಬರ್ತಿದೆ. ಇವಾಗ ನಾನು ಪ್ಯೂರ್ ಗಾಣದಿಂದ ತೆಗ್ದಿರೋ ಎಳ್ಳೆಣ್ಣೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಅದರೊಳಗೆ ನೋಡ್ತಾ ಇರ್ಬೋದು ನೋಡಿ ಫ್ರೆಂಡ್ಸ್, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಫುಲ್ ಮೆಲ್ಟ್ ಆಗಲಿ. ಮೆಲ್ಟ್ ಆದಮೇಲೆ ನಾನು ಕರ್ಗಿದ ಕರ್ಗಾದ್ಮೇಲೆ ಅದನ್ನು ಪೌಡ್ರ್ ಏನಿದೆ ಅದರೊಳಗೆ ಮಿಕ್ಸ್ ಮಾಡ್ತೀನಿ. ಕರೆಂಟ್ ಹೋಗಿರೋದ್ ಕಾರಣ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಕ್ಷಮಿಸಿ ನನ್ನ.
ನೋಡಿ ಫ್ರೆಂಡ್ಸ್.